ಛಲುವಾದಿ ಮಹಾಸಭಾ ತಾಲೂಕು ಘಟಕ ಸಿಂಧನೂರು ವತಿಯಿಂದ ಯಾದಗಿರಿ ಪಿಎಸ್ಐ ಪರಶುರಾಮ ಸಾವಿನ ಕುರಿತು ಸಿಬಿಐ ತನಿಖೆಗೆ ವಹಿಸುವುದು, ನೊಂದ ಕುಟುಂಬಕ್ಕೆ 2 ಕೋಟಿ ಪರಿಹಾರ ಜೊತೆಗೆ ಕುಟುಂಬದ ಸದಸ್ಯರಿಗೆ ಸರ್ಕಾರ ಹುದ್ದೆ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಣ್ಣ ಗೋನವಾರ, ಲಿಂಗಪ್ಪ ರಂಗಾಪುರ ಕ್ಯಾಂಪ್, ಜಿಲ್ಲಾ ಉಪಾಧ್ಯಕ್ಷ ಹನುಮಂತಪ್ಪ ಗೋಮರ್ಸಿ, ಅಯ್ಯಪ್ಪ ಮಲ್ಲಾಪುರ, ಶರಣಪ್ಪ ಮಲ್ಲಾಪುರ ಸೇರಿದಂತೆ ಅನೇಕರು ಇದ್ದರು.
ಅವತ್ತೇ ನೈಟು 3 ಗಂಟೆಗೆ ಅಲ್ಲಿಗೆ ಹೋಗಿ ಯಾದಗಿರಿಗೆ ಭೇಟಿ ಕೊಟ್ಟಿವಿ ನಾವು. ಅವತ್ತು ಬಾಡಿಗಿನ್ನ ಒಂದು ಫಾರ್ಮಸಿಗೆ ಹೊರಗಡೆ ಸುಮಾರು 8 3 ಕಿಲೋಮೀಟರ್ ಊರು ಹೊರಗಡೆ ಇರ್ತಕ್ಕಂಥ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಇರ್ತಕ್ಕಂಥ ಬಾಡಿಯನ್ನು ನಮಗೆ ಟ್ರಾನ್ಸ್ಫರ್ ಮಾಡಿ ನಮಗೆ SP ಅವರು ಮತ್ತು ಎಲ್ಲ IGP ಇವರು ಬಹಳಷ್ಟು ನಾಟಕ ಮಾಡಿದರು. ಬೆಳತನ ನಾವು ಏನು ಹೋಗಿ ಸತಿಗೆ ಅವ್ರು ಕೇಳಲ್ಲ, FIR ಮಾಡ್ರಿ, ಜಲ್ದಿ ನಾವು ಬಾಡಿ ಒಯ್ತೀವಿ. ಒಬ್ಬ ಸತ್ತಿರ್ತಕ್ಕಂಥ ದಕ್ಷ ಅಧಿಕಾರಿ PSI ಸತ್ತಾನ, ಅವ್ರ ಕುಟುಂಬ ಬಹಳ ತೊಂದರೆಯಲ್ಲಿದೆ. ಆ ಮಹಿಳೆ ಬಹಳ 8 ತಿಂಗಳು ದಿಮ್ಮನ್ಗಳಿದ್ದಾಳೆ. ಆ ಯಮ್ಮ ಊಟ ಮಾಡಿಲ್ಲ, ನೀರು ಕುಡಿದಿಲ್ಲ ಅಂದ್ರೆ ನಮ್ಮ ಜೊತೆ ಚೆಲ್ಲಾಟವನ್ನಾಡಿ ತಮ್ಮ ಒಂದು ಅಧಿಕಾರದ ಪ್ರಭಾವ ಬೀರಲು ನಾವು ಬೆಳಗ್ಗೆ 6 ಗಂಟೆ ನಮ್ಗೆ ಸಮಯ ಕೊಟ್ಟಿವಿ. 6 ಗಂಟೆ ಒಳಗೆ ನಮ್ಗೆ FIR ಕೊಡ್ರಿ, PM ಮಾಡ್ತೀವಿ, ನಮಗೆ ಬಾಡಿ ಕೊಡ್ರಿ ಅಂದ್ರೆ ನಮ್ಮ ಮಾತು ಕೇಳದೆ ತಮ್ಮ ಒಂದು ದುರ್ವರ್ತನೆಯನ್ನು ತೋರಿಸಿರ್ತಕ್ಕಂಥ ಅಲ್ಲಿ IGP ಇರ್ಬೋದು, ಮಾನ್ಯ ಯಾದಗಿರಿ ಜಿಲ್ಲೆ SP ಅವರು, ಯಾದಗಿರಿ ಜಿಲ್ಲೆ SP ಅವರು, ಆ ಮಹಿಳೆ ಇದ್ದಾಳೆ, ಆ ಯಮ್ಮ ಯಾವ್ಯಾವ್ದಕ್ಕೆ ಕೆಲಸಕ್ಕೆ ಬರ್ಲಾರ್ದಂತ ಹೆಣ್ಮಕ್ಳು.